ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ santhosh bhat ರು ದೀಪ ಯಕ್ಷಿಣಿ, ನಾಗ ಯಕ್ಷಿಣಿ, ಇನ್ನೂ ಯಕ್ಷಿಣಿಗಳು ತುಂಬ ಇದ್ದಾವೆ. ಅವುಗಳ ಬಗ್ಗೆ ಒಂದು ಸ್ವಲ್ಪ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಕೆಲವೊಂದಷ್ಟು ಅವುಗಳ ಬಗ್ಗೆ ಪರಿಚಯ ಮಾಡಿ ಕೆಲವರಿಗೆ ವಿದ್ಯೆಯನ್ನು ಕಲಿಸ್ಕೊಟ್ಟವ್ರೆ. ಸರ್, ಈಗ ಅದೇ ಥರದ yogini sadhane ಅಂತ ಬರುತ್ತೆ.
ಹ್ಞೂ ಹ್ಞೂ
ಯೋಗಿನಿಗಳಲ್ಲೂ ಸುಮಾರು ಇದ್ದಾವೆ ಅಂತ ಕೇಳ್ಪಟ್ಟಿದ್ದೀವಿ.
ಖಂಡಿತ.
ಸೊ ಈ yogini sadhane ಯಾವ ಥರ ಇರುತ್ತೆ, ಯಾರು ಇದನ್ನು ಸಾಧನೆ ಮಾಡ್ಕೋಬೇಕು, ಅದರದ್ದು ಫಲ ಯಾವ ಥರ ಇರುತ್ತೆ, ಮತ್ತು ಇದರಲ್ಲಿ ಯಾವ ಥರ ಏನೆಲ್ಲ ಯೋಗಿನಿಗಳಿದ್ದಾವೆ ಅನ್ನೋದು ತಿಳಿಸ್ಕೊಡಿ.
ಹ್ಞೂ ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹ್ಞೂ
yogini sadhane. ಯೋಗಿನಿ ಅಂದರೆ ಏನಪ್ಪ ಅಂದರೆ, ಇದರಲ್ಲಿ ನೋಡಿ, ನಮ್ಮ ಇಡೀ ಪ್ರಪಂಚದಲ್ಲೇ ಈ ಇಡೀ ಭೂಮಂಡಲವನ್ನೇ ಆಳ್ತಾ ಇರ್ತಕ್ಕಂಥ ದೇವಿ, ನಕ್ಷತ್ರಗಳನ್ನ, ಗ್ರಹಗಳನ್ನ, ರಾಶಿಗಳನ್ನ, ದೇವಾನು ದೇವತೆಗಳನ್ನ ತನ್ನ ಕಾಲಿನ ಹೆಬ್ಬೆಟ್ಟಿನ ಕೆಳಗಡೆ ಇಟ್ಟಿರ್ತಕ್ಕಂಥ ದೇವಿ ಯೋಗಿನಿ.
ಹ್ಞೂ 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 ಹ್ಞೂ
ಅಂದರೆ ಅಷ್ಟು ಪವರ್ಫುಲ್ ಆಗಿರುವಂಥ ದೇವಿ ಯೋಗಿನಿ.
ಹ್ಞೂ ಹ್ಞೂ ಹ್ಞೂ
ಯೋಗಿನಿ ಅಂತಕ್ಕಂಥದ್ರಲ್ಲೇ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಇದೆ.
ಹ್ಞೂ ಹ್ಞೂ
ಈ ಹೀಲಿಂಗ್ ಅಂತ ಮಾಡ್ತಾರೆ, ಅವ್ರಿಗೆ ಯೋಗಿನಿ ಇಲ್ದಿದ್ರೆ ಅವ್ರು ಹೀಲಿಂಗ್ ಮಾಡೋಕ್ಕಾಗಲ್ಲ ಒಂದು.
ಓಕೆ. ಹ್ಞೂ
ಎರಡನೇದು, ದೊಡ್ಡ ದೊಡ್ಡ ತಾಂತ್ರಿಕ ವಿದ್ಯೆಗಳಿಗೆ yogini sadhane ತುಂಬ ಒಂದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಹೆಂಗಸರು ಕೆಲವರೆಲ್ಲ ತುಂಬ yogini ಸಾಧನೆಗಳನ್ನ ಮಾಡಿ ತಾಂತ್ರಿಕರಾಗಿ ಅದರಲ್ಲಿ ತುಂಬ ದೊಡ್ಡ ದೊಡ್ಡ ಒಂದು ಕೆಲಸಗಳನ್ನೆಲ್ಲ ಮಾಡಿದ್ದಾರೆ.
ಹ್ಞೂ ಓಕೆ. ಹಾಂ,
ಸೊ ಯೋಗಿನಿಯರು ಅಂತ ಹೇಳಿದ್ರೆ 64 ಜನ ಇರ್ತಾರೆ.
64 ವಿದ್ಯೆಗಳು ಅನ್ನೋ ಥರ ಇದು ಬರುತ್ತೆ ನೋಡಿ.
ಹೌದು, 64 ಜನ ಯೋಗಿನಿಯರು.
ಹಾಂ.
ಇದರಲ್ಲಿ 16 ಜನ ತುಂಬ ಇಂಪಾರ್ಟೆಂಟ್ ಯೋಗಿನಿಯರು.
ಹ್ಞೂ ಹ್ಞೂ ಹ್ಞೂ
16 × 4 64.
ಹ್ಞೂ ಓಕೆ.
ಅಂದರೆ 16 ಜನ ಯೋಗಿನಿಯರ ಒಂದು ಅಂಶ.
ಹ್ಞೂ
ಈಗ ಶಿವನ ಅಂಶ ಯಾವ ಥರ ವೀರಭದ್ರನೋ ಅದೇ ಥರ ಒಂದೊಂದು ಯೋಗಿನಿಗೂ ಆ ಯೋಗಿನಿಯ ಅಂಶ ಇರುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿ ಇರುವಂಥ ದೇವಿ ಯೋಗಿನಿ.
ಹ್ಞೂ ಹ್ಞೂ ಹ್ಞೂ
ಯಕ್ಷಿಣಿ, ಯೋಗಿನಿ, ಭೈರವಿ.
ಹ್ಞೂ ಓಕೆ. ಹ್ಞೂ
ಭೈರವಿ ಸಾಧನೆಯೂ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು.
ಹ್ಞೂ
ಅದರಲ್ಲಿ ಲಿಂಗ ಭೈರವಿ ನಮಗೆಲ್ಲ ಪರಿಚಯ ಆಗಿದೆ.
ಹಾಂ, ಲಿಂಗ ಭೈರವಿ.
ಲಿಂಗ ಭೈರವಿ ನಮ್ಮ ಇವರೆಲ್ಲ ಈಶಾ ಫೌಂಡೇಶನ್ ಅವರೆಲ್ಲ ಮಾಡ್ತಾರೆ.
ಹೌದು ಹೌದು. ಹಾಂ ಹಾಂ ಹಾಂ. ಈ ಈಶಾ ಫೌಂಡೇಶನಲ್ಲಿ ಸದ್ಗುರುಗಳು.
ಹಾಂ, ಓಕೆ, ಭೈರವಿ. ಆ ಥರ ಭೈರವಿ ಸಾಧನೆಗಳನ್ನ ದೊಡ್ಡ ದೊಡ್ಡ ಮಹಾಮಹಾ ಯತಿಗಳು, ಮಹಾಮಹಾ ಸಿದ್ಧಿ ಸಾಧಕರೆಲ್ಲ ಭೈರವಿ ಸಾಧನೆಗಳನ್ನ ಮಾಡುವಂಥದ್ದು, yogini ಸಾಧನೆಗಳನ್ನ ಮಾಡುವಂಥದ್ದು.
ಹ್ಞೂ ಹ್ಞೂ
ಇದರಲ್ಲಿ ಸುಮ್ಮನೆ ಸಾಮಾನ್ಯವಾಗಿ ನಾವು 64 ಜನ ಯೋಗಿನಿಯರ ಸಿದ್ಧಿ ಸಾಧನೆಗಳನ್ನ ನಾನು ಮಾಡಿದ್ದೀನಿ ಅಂತ ಎದೆ ತಟ್ಕೊಂಡು ಹೇಳೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಯೋಗಿನಿಯರು ಅಷ್ಟು ಸುಲಭ ಅಲ್ಲ.
ಹ್ಞೂ
ಎಂತೆಂಥ ದೊಡ್ಡ ದೊಡ್ಡ ಮಾಂತ್ರಿಕರನ್ನ ಬೇಕಾದರೂ ಕೆಳಗಡೆ ಮಲಗಿಸುವಂಥ ಶಕ್ತಿ ಯೋಗಿನಿಯರಿಗಿದೆ.
ಹ್ಞೂ
ನಾನು ಹೇಳಿದಲ್ಲ, ಇಡೀ ಬ್ರಹ್ಮಾಂಡನೇ ತನ್ನ ಕಾಲು ಕೆಳಗಡೆ ಇಟ್ಕೊಂಡಿದ್ದಾಳೆ ಒಂದು ಹೆಬ್ಬೆಟ್ಟು ಕೆಳಗಡೆ ಅಂದರೆ ಮಾಂತ್ರಿಕರಲ್ಲ ಯಾವ ಲೆಕ್ಕ.
ಹ್ಞೂ ಹೌದು.
ಅಂಥ ಯೋಗಿನಿಯ ಒಂದು ಸಿದ್ಧಿ ಸಾಧನೆಯನ್ನು ಯಾರು ಮಾಡಿರ್ತಾರೋ, ಒಂದೇ ಒಂದು ಮಾಡಲಿ, ಒಂದೇ ಒಂದು yogini ಸಿದ್ಧಿ ಸಾಧನೆ ಮಾಡಲಿ, ಅಂಥ ಒಂದು ಸಾಧನೆ ಯಾರು ಮಾಡಿರ್ತಾರೋ ಅವರು ಮಹಾಪುರುಷರಾಗಿರ್ತಾರೆ, ಮಹಾಶಕ್ತಿವಂತರಾಗ್ತಾರೆ, ಸಿದ್ಧಿ ಪುರುಷರಾಗ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ಯೋಗಿನಿಯರ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ದೊಡ್ಡ ದೊಡ್ಡ ಪ್ರಯೋಗಗಳಿದೆ ಯೋಗಿನಿಯರನ್ನ ಬಳಸ್ಕೊಳ್ಳೋವಂಥದ್ದು.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಯೋಗಿನಿಯರನ್ನ ಬಳಸಿ ಅದನ್ನು ರಿವರ್ಸ್ ಪ್ರಯೋಗಕ್ಕೋ ಅಥವಾ ಆ ಒಂದು ಪ್ರಯೋಗವನ್ನು ತಡೀಲಿಕ್ಕೋ ಯೋಗಿನಿಯರನ್ನ ಬಳಸುವಂಥದ್ದು.
ಹ್ಞೂ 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 ಹ್ಞೂ
ಹಿಂದೆ ಅರ್ಜುನ ತನ್ನ ಬಿಲ್ಲುಗಳನ್ನ ಬಳಸಬೇಕಾದ್ರೆ ಈ yogini sadhane ಮುಖಾಂತರ ಆ ಬಿಲ್ಲುಗಳನ್ನ ಬಳಸಿ ಎಂಥ ದೊಡ್ಡ ದೊಡ್ಡವ್ರು ಬಂದರೂ ಕೂಡ ಅವ್ರನ್ನೆಲ್ಲ ಒಡೆದು ಉಳಿಸ್ಬಿಡ್ತಾ ಇದ್ದ ಅರ್ಜುನ, ಶ್ರೀಕೃಷ್ಣನ ಪರಮ ಭಕ್ತ.
ಹ್ಞೂ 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 ಓಕೆ.
ಅಂತಹ ಅದ್ಭುತ ಸಾಧನೆ yogini sadhane. ಈ ಕತೆಗಳು ನಾನು ಕೊಡ್ತಾ ಹೋದರೆ ಕೆಲವೆಲ್ಲ ಇದಕ್ಕೆ ತುಂಬ ಲಿಂಕ್ಸ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಅದ್ಭುತವಾಗಿರ್ತಕ್ಕಂಥ ಸಾಧನೆ yogini sadhane. ಸೊ ಈ ರೀತಿಯಾಗಿರ್ತಕ್ಕಂಥ ಈ ಒಂದು ಸಾಧನೆಯನ್ನು ಅತೀ ಸರಳವಾಗಿ, ಅತೀ ಸುಲಭವಾಗಿ ಮಾಡ್ತಾ ಹೋದರೆ ಜೀವನದಲ್ಲಿ
ಹ್ಞೂ ಹ್ಞೂ ಹ್ಞೂ
ಎಂತೆಂಥದ್ದೇ ಕಷ್ಟ ಬರಲಿ.
ಓಕೆ.
ನೋಡಿ, ಪಾಪ ಯಾರೋ ಒಬ್ಬರು ನಮ್ಮ ಒಬ್ಬರು ಕ್ಲೈಂಟ್ ಮಹೇಶ್ ಅಂತೇಳಿ, ಅವರು ಒಂದು ಯಾವುದೋ ಒಂದು ಪ್ರಾಪರ್ಟಿ ಅವರೇ ಕಷ್ಟಪಟ್ಟು ತೊಗೊಂಡಿರೋವಂಥದ್ದು.
ಹ್ಞೂ ಹ್ಞೂ
ಯಾರೋ ಬಂದು ಕೇಸ್ ಹಾಕ್ಬಿಡ್ತಾರೆ ಸುಮ್ಮನೆ. ಆ ಯಪ್ಪಂಗೆ ಅದೇ ಕೆಲಸ, ಸುಮ್ಮನೆ ಬಂದು ಕೇಸ್ಗಳು ಹಾಕೋದು.
ಹ್ಞೂ ಹ್ಞೂ
ಈ ಅಪ್ಪ ಏನು ಅಂದರೆ, ಇವರ ತಾತನ ಕಾಲದಿಂದ ಒಂದು ಮನೇಲೇ ಒಂದು ಯೋಗಿನಿ ದೇವಿನ ಇಟ್ಕೊಂಡಿದ್ದಾರೆ. ಆ ಯೋಗಿನಿಯನ್ನು ಪೂಜೆ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಬಂದು, ಇಲ್ಲ ಗುರುಗಳೇ, ನನಗೆ ಯಾರೂ ಹಿರೀಕರಿಲ್ಲ, ಎಲ್ಲ ತೀರೋಗ್ಬಿಟ್ಟಿದ್ದಾರೆ, ನೀವೇ ನಮಗೆ ಪರಮಗುರುಗಳಾಗಿ ನಾವು ಒಂದು ಸಾಧನೆ ಸಿದ್ಧಿಯನ್ನು ಕೊಡಿ ಅಂತ.
ಹ್ಞೂ ಹ್ಞೂ
ಆ ಯೋಗಿನಿ ಏನು ಅವ್ರ ಮನೇಲಿದೆ ಅದನ್ನೇ ಸಿದ್ಧಿನ ಅವ್ರಿಗೆ ಕೊಟ್ಟೆ ನಾನು.
ಹ್ಞೂ ಹ್ಞೂ
ಸೊ ಅವ್ರು ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ಇಲ್ಲಿ ಯಾರು ಕೇಸ್ ಹಾಕಿದಾನೆ ಅವನು ಈ ಮೀನು ನೀರಿಂದ ಎದ್ದು ಮೇಲ್ಗಡೆ ಬೀಳುತ್ತಲ್ಲ, ಒದ್ದಾಡುತ್ತಲ್ಲ, ಆ ಥರ ಒದ್ದಾಡೋಗ್ಬಿಟ್ಟ.
ಹ್ಞೂ ಹ್ಞೂ ಓಕೆ.
ಅಂದರೆ ಅಷ್ಟು ಪವರು ಆ ಯೋಗಿನಿಯಲ್ಲಿ ಇರುತ್ತೆ.
ಹ್ಞೂ
ಇದನ್ನು ಯಂತ್ರಗಳಲ್ಲಿ, ಚಕ್ರಗಳಲ್ಲಿ, ತಾಯಿತಗಳಲ್ಲಿ, ಮಾಂತ್ರಿಕ ವಿದ್ಯೆಗಳಲ್ಲಿ ಬಳಸ್ಬಿಟ್ರೆ ಅದು ಎಂಥದ್ದೇ ಒಂದು ಕೆಲಸ ಇದ್ದರೂ ಕೂಡ ಅದು ಸಕ್ಸಸ್ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ.
ಅಂಥ ಅದ್ಭುತ ಸಾಧನೆ yogini sadhane.
ಸೊ ಇದು ಬಂದು ನಮ್ಮ ಅವಶ್ಯಕತೆಗಳಿಗೆ ಏನೆಲ್ಲ ಬೇಕೋ ಅವುಗಳನ್ನ ನಾವು ಸಿದ್ಧಿ ಮಾಡ್ಕೊಳ್ಳೋಕ್ಕೋ, ಇಲ್ಲಾಂದರೆ ಆ ಥರದ್ದೊಂದು ಕೆಲಸಗಳು ನಮ್ಗೆ ಆಗಲಿ ಅನ್ನೋದಕ್ಕೋ ಈ yogini ಸಾಧನೆಯಿಂದ ನಮ್ಮ ಪರವಾಗಿ ಕೆಲಸಗಳಾಗ್ತವೆ.
ಹೌದು. ಹ್ಞೂ, ಹೌದು.
ಸೊ ಇವುಗಳನ್ನ ಎಲ್ಲ ಅಂದರೆ ಸಾಮಾನ್ಯರು ಮಾಡ್ಕೋಬೋದಾ, ಇಲ್ಲ ಮಾಂತ್ರಿಕರ ಹತ್ರನೇ ಹೋಗಿ ಮಾಡಿಸ್ಬೇಕಾ?
ಇದನ್ನು ಯಾರು ಸಿದ್ಧಿ ಸಾಧನೆಯನ್ನು ಮಾಡಿರ್ತಾರೋ, ಎಲ್ಲರೂ ಹೇಳ್ಬೋದು ನಾನು ಮಾಂತ್ರಿಕ ವಿದ್ಯೆ ಕಲ್ತಿದ್ದೀನಿ ಹಾಗೆ ಹೇಗೆ ಅಂತ.
ಹ್ಞೂ ಹ್ಞೂ
ಆದರೆ yogini sadhane ಮಾಡಿದ್ದೀನಿ ಅನ್ನೋರಿಗೆ ಅವ್ರಿಗೆ ಎಕ್ಸ್ಟ್ರಾ ಗುಂಡಿಗೆ ಇರಬೇಕು. ಹಾಗೆಲ್ಲ ಬಂದ್ಬಿಟ್ಟು ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ಬರಲ್ಲ. ಅದು ಯಾರು ಮಾಡಿರ್ತಾರೆ ಅಂಥವ್ರ ಹತ್ರ ಹೋದರೆ
ಹ್ಞೂ
ತುಂಬ ಅನುಕೂಲ ಆಗುತ್ತೆ. ಅದರಲ್ಲಿ ಏನಾಗುತ್ತೆ ನೋಡಿ, ಇದರಲ್ಲಿ ಮೂರು ಟೈಪ್ ಬಂದ್ಬಿಡುತ್ತೆ. ಒಂದು ತುಂಬ ಅದನ್ನು ಮಾಡೋಕ್ಕಾಗೋದೇ ಇಲ್ಲ, ಅದು ಮಾಡಬೇಕಾದ್ರೆ ಒಂದು ಅಘೋರಿಗಳು, ನಾಗಸಾಧುಗಳು ಮಾಡುವಂಥ ಯೋಗಿನಿಯರು ಬೇರೆ. ನಮ್ಮಂಥ ಕೆಲವು ಈ ತಂತ್ರವಿದ್ಯೆಗಳನ್ನ ಕಲ್ತಿರೋರು ಇವ್ರು ಮಾಡಿರೋವಂಥ ಒಂದು ಸಾಧನೆ ಬೇರೆ. ಆಮೇಲೆ ಸಾಮಾನ್ಯವಾಗಿ ಸಾಮಾನ್ಯ ಜನ ನಾವು ಯೋಗಿನಿ ಮಾಡ್ತೀನಿ ಅಂದರೆ ಅವ್ರು ಮಾಡ್ಕೊಳ್ಳೋವಂಥದ್ದು ಬೇರೆ. ಅದೇ ಯೋಗಿನಿಯರು ಒಂದೇ, ಆದರೆ ಅದರಲ್ಲಿ ಉಗ್ರ ಸ್ವರೂಪ ಇರುತ್ತೆ, ಮೀಡಿಯಮ್ ಮಧ್ಯಮ ಇರುತ್ತೆ, ಶಾಂತ ಸ್ವಭಾವ ಇರುತ್ತೆ.
ಓಕೆ.
ಆ ಶಾಂತ ಸ್ವಭಾವವನ್ನು ನಾನು ಎಷ್ಟೋ ಜನಕ್ಕೆ ಕೊಟ್ಟಿದ್ದೀನಿ. ಆದರೆ ಪವರೆಲ್ಲ ಒಂದೇ, ಅದು ಪವರೆಲ್ಲ ಒಂದೇ ಇರುತ್ತೆ, ಅದೇನು ಬೇರೆ ಬೇರೆ ಇರಲ್ಲ. ಸೊ ಈಗ ನಾವು ಮಾಡೋಂತಹ ಒಂದು ಸಾಧನೆ ಏನಿದೆ ಅದು ನಮಗೆ ತುಂಬ ಹೆವಿ ಅನಿಸುತ್ತೆ. ಆದರೆ ನಮಗಿಂತ ಚೆನ್ನಾಗಿ ಮಾಡೋರು ಈ ಅಘೋರಿಗಳು, ನಾಗಸಾಧುಗಳು ಇವರೆಲ್ಲ. ಅದಕ್ಕೆ ರಾಜಕೀಯ ವ್ಯಕ್ತಿಗಳು ಇವ್ರನ್ನೆಲ್ಲ ಕರೆಸ್ಬಿಟ್ಟು ಆ ಯೋಗಿನಿಯರ ಹೋಮವನ್ನು ಮಾಡಿ ಗೆಲ್ಲೋ ಅಂಥದ್ದು ಇಂಥದ್ದೆಲ್ಲ ಇರುತ್ತೆ. ಸೊ ಅದನ್ನು ಒಂದು ವಿಶೇಷವಾಗಿ ನಾವು ಅದನ್ನು ನೋಡ್ತೀವಿ. ಸೊ ಇದರಲ್ಲಿ ನೀಳ ಯೋಗಿನಿ ಸರಸ್ವತಿ ಅಂಥೇಳಿ ಒಂದಿದೆ. ಅದು ಏನಾಗುತ್ತೆ ಅಂದರೆ ಮಕ್ಕಳಿಗೆ ಪಾಪ ವಿದ್ಯೆ ತುಂಬ ಕಷ್ಟ, ಆ ಮಗುಗೆ ಕಲಿಯೋಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಆದರೆ ವಿದ್ಯಾಭಂಗ, ಎಷ್ಟು ಪ್ರಯತ್ನ ಮಾಡಿದ್ರೂ ಇಲ್ಲಿ ಮನೇಲಿ ಚೆನ್ನಾಗಿ ಹೇಳುತ್ತೆ, ABCDಯಿಂದ Z ತನಕ ಹೇಳುತ್ತೆ. ಅಲ್ಲೋಗಿ ಟೀಚರ್ ಮುಂದೆ ಹೇಳು ಅಥವಾ ಬರಿ ಅಂದರೆ ಬರೆಯೋಕ್ಕೆ ಬರಲ್ಲ. ಈ ರೀತಿಯೆಲ್ಲ ಸಮಸ್ಯೆಗಳಾಗುವಂಥದ್ದು. ಇದನ್ನು ಈ ನಾನೇನು ಹೇಳಿದೆ ಯೋಗಿನಿ, ಆ ಯೋಗಿನಿಯ ಮುಖಾಂತರ ಅದನ್ನು ಆ ಮಗುಗೆ ಒಂದು ಒಂದು ನೀರಲ್ಲೋ ಅಥವಾ ಒಂದು ಭಸ್ಮದ ರೂಪದಲ್ಲೋ ಅದನ್ನು ಮಂತ್ರಿಸಿ ಹಚ್ಚೋದು, ಕೊಡೋದು, ಇದರಿಂದೆಲ್ಲ ಬಹಳ ಒಂದು ಅನುಕೂಲ, ಒಂದು ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಈ ಯೋಗಿನಿ ಅಂತಕ್ಕಂಥದ್ದೇ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ ಅಂತ ಹೇಳ್ತೀನಿ. ಬರೀ ವಿದ್ಯೆಗೆ ಅಂತಲ್ಲ, ವಿದ್ಯೆ, ಕೋರ್ಟು ಕಚೇರಿಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದಕ್ಕೆ, ಮನೆಗಳಲ್ಲಿ ಏನಾದರೂ ಕಲಹಗಳಿರ್ತವೆ ದಾಂಪತ್ಯದಲ್ಲಿ ಅದಕ್ಕೆ, ಸಂತಾನಕ್ಕೆ, ಪ್ರತಿಯೊಂದಕ್ಕೂ ಕೂಡ ಯೋಗಿನಿಯರ ಒಂದು ಸಹಾಯ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇವಾಗ ತಮಿಳ್ನಾಡಲ್ಲಿ ಗರ್ಭರಕ್ಷಾಂಬಿಕೆ ಅಂತ ಒಂದು ದೇವಿ ಇದೆ. ನಾವು ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ವರ್ಷಕ್ಕೆ ಮುಂಚೆ ಒಂದು ಎಪಿಸೋಡ್ ಮಾಡಿದ್ವಿ ಗರ್ಭರಕ್ಷಾಂಬಿಕೆದು.
ಹೌದು.
ಆ ಗರ್ಭರಕ್ಷಾಂಬಿಕೆನೂ ಕೂಡ ಒಂದು ಯೋಗಿನಿ.
ಹೌದಾ? ಓಕೆ.
ಅದಕ್ಕೆ ಅಲ್ಲಿ ಗರ್ಭದ್ದು ಏನಾದ್ರು ಪ್ರಾಬ್ಲಮ್ ಇದೆ, ಅಲ್ಲಿ ಹೋದ ತಕ್ಷಣ ಇಮಿಡಿಯೇಟಾಗಿ ಕ್ಲಿಯರ್ ಆಗಿಬಿಡುತ್ತೆ ಅಂತ ಅದ್ಭುತವಾಗಿರ್ತಕ್ಕಂಥ ದೇವಿ ಗರ್ಭರಕ್ಷಾಂಬಿಕೆ. ಸೊ ಅದು ಯೋಗಿನಿ. ಸೊ ಆ ರೀತಿಯಲ್ಲಿರ್ತಕ್ಕಂಥ ಯೋಗಿನಿಯರು ಬಹಳವಾಗಿ ಈಗ ಪಾರ್ವತಿ ಒಂದು ಯೋಗಿನಿ. ಪಾರ್ವತಿ ಯೋಗಿನಿ ಅಲ್ಲದೇ ಇದ್ದಿದ್ರೆ ಶಿವನ ಪಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅವಳ ತಪಸ್ಸು ಯೋಗಿನಿ, ಯೋಗ ತಪಸ್ಸಲ್ಲೇ ಅವಳು ಆ ಶಿವನ್ನ ಅವಳು ಪತಿಯಾಗಿ ಪಡ್ಕೊಂಡಿರೋದು. ಸೊ ಅವಳು. ಆಮೇಲೆ ಸರಸ್ವತಿ ಯೋಗಿನಿ ಆಯಿತಾ. ವೈಷ್ಣವಿ ದೇವಿ ಅಂತ ಹೇಳ್ತೀವಿ, ಲಕ್ಷ್ಮಿಯ ಇನ್ನೊಂದು ಅವತಾರ ವೈಷ್ಣವಿ, ಅವಳು ಯೋಗಿನಿ. ಈ ಥರ ಯೋಗಿನಿಯರ ಒಂದು ಬೇರೆ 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 ಸ್ವರೂಪದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನ ಜನಗಳಿಗೆ, ನಮ್ಮಂತಹ ಒಂದು ತಂತ್ರವಿದ್ಯೆ ಗೊತ್ತಿರೋರಿಗೆ, ಒಳ್ಳೊಳ್ಳೆಯ ಸಿದ್ಧಿ ಪುರುಷರಿಗೆಲ್ಲ ಆ ದೇವಿ ದಯಪಾಲಿಸ್ತಾಳೆ. ಆದರೆ ಕರೆಕ್ಟಾಗಿ ಇದನ್ನು ಸಾಧನೆ ಮಾಡಬೇಕು. ಏನಾದರೂ ದುಡ್ಡಿನ ಆಸೆಗೋ ಅಥವಾ ಮತ್ತೊಂದಕ್ಕೋ ಬಿದ್ದು ಅದೇನಾದ್ರು ಉಲ್ಟಾ ಮಾಡ್ತು, ಕಡಿಮೆ ಮಾಡ್ತು ಅಂತ ಹೇಳಿದ್ರೆ ಅಷ್ಟೇ ಎಫೆಕ್ಟು ಖಂಡಿತವಾಗ್ಲೂ ಇದೆ, ಹೌದು.
ಬೇಕಾಗುತ್ತೆ. ಸೊ ವೀಕ್ಷಕರೇ, ಇದೊಂದು ತುಂಬ ಒಂದು ನೀಟಾಗಿ ಹೇಳಿದ್ರು ಸಂತೋಷ್ ಭಟ್ರು. ಇದು ನಮಗೂ ಗೊತ್ತಿಲ್ಲ, ಯಾಕಂದರೆ ಯೋಗಿನಿ ಒಂದು ಸಾಧನೆಗಳು ಇದ್ದಾವೆ ಅನ್ನೋದು ಗೊತ್ತು, ಬಟ್ ಈ ಥರದ್ದೆಲ್ಲ ವಿಚಾರ ಅಲ್ಲಿ ಐತೆ ಅನ್ನೋದು ಗೊತ್ತಿಲ್ಲ. ಸೊ ಅವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟವ್ರೆ. ಸೊ ಯಾರಿಗಾದರೂ ಈ ಅವಶ್ಯಕತೆ ಇದ್ದವರು yogini sadhane ಮುಖಾಂತರ ಏನಾದರೂ ಪಡ್ಕೋಬೇಕು ನಾವು ಅನ್ನೋರು ಸಂತೋಷ್ ಭಟ್ರನ್ನ ಸಂಪರ್ಕ ಮಾಡೋದ್ರಿಂದ ಅವರು ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡೋರಿದ್ದಾರೆ. ಸೊ ಅವುಗಳಿಗೆ ಸಂಬಂಧಪಟ್ಟಂಥ ಒಂದು ಒಳ್ಳೆ ಗೈಡ್ ಅವ್ರ ಕಡೆಯಿಂದ ಸಿಗ್ಬೋದು ಅಂತ ನಾವು ಭಾವಿಸ್ತೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾನು ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.